ಸರ್ವಜ್ಞ ಹೇಳ್ತಾ ಇದ್ದಾರೆ, ಹಸಿಯದೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿ ಬೇಡ, ತಂಗಳುಣಬೇಡ, ವೈದ್ಯನ ಕಸನ ಬೇಡೆಂದ ಸರ್ವಜ್ಞ. ಸರ್ವಜ್ಞ ಎಷ್ಟು ಅದ್ಭುತವಾಗಿ ಹೇಳ್ತಾ ಇದ್ದಾರೆ ನೋಡಿ. ಹಸಿಯದಿರೆ ಉಣಬೇಡ, ಹಸಿವು ಆಗೋ ತನಕ ನೀವು ಊಟ ಮಾಡಬಾರ್ದು, ಹಸಿವು ಆಗೋ ತನಕ ಕಾಯ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ನಾವು ಊಟ ಮಾಡೋದು ಯಾವಾಗಂದ್ರೆ ಬೆಳಿಗ್ಗೆ ಬ್ರೇಕ್ಫಾಸ್ಟು ಎಂಟು ಗಂಟೆನೋ ಎಂಟೂವರೆ ಒಂಬತ್ತಕ್ಕೆ ತಿಂತಾ ಇದ್ದೀವಿ. ಮಧ್ಯಾಹ್ನ ಒಂದೂವರೆ ಎರಡು ಗಂಟೆಗೆ ಊಟ ಮಾಡ್ತಾ ಇದ್ದೀವಿ. ರಾತ್ರಿ ಎಂಟು ಗಂಟೆನೋ ಒಂಬತ್ತು ಗಂಟೆನೋ, ಕೆಲವರು ಹತ್ತು ಗಂಟೆ ತನಕ ಮಾಡೋರು ಇದ್ದಾರೆ. ಆ ಗೋಡೆ ಗಡಿಯಾರವನ್ನು ನೋಡ್ಕೊಂಡು ನಾವು ಊಟ ಮಾಡ್ತಾ ಇದ್ದೀವಿ. ಆದರೆ ಹೊಟ್ಟೆಯನ್ನು ನಾವು ಕೇಳಿದೀವಾ, ಮಿಸ್ಟರ್ ಸ್ಟಮಕ್ ಹಸಿದಿದೆಯಾ ನೀನಂತ? ಅದನ್ನು ಕೇಳೋದಿಲ್ಲ. ಹಾಗಾಗಿ ಸರ್ವಜ್ಞ ಹೇಳ್ತಾ ಇರೋದು ಹಸಿಯದೆರೆ ಉಣಬೇಡ ಅಂದ್ರೆ ನಾವು ಹಸಿದಾಗ ಊಟ ಮಾಡಬೇಕು. ಯಾಕೆ ಅಂದ್ರೆ ನೋಡಿ, ನೀವು ರೊಟ್ಟಿ ಬೇಯಿಸ್ಲಿಕ್ಕೆ ಅಥವಾ ಚಪಾತಿ ಮಾಡ್ಲಿಕ್ಕೆ ತೆವೆ ಇಟ್ಟಿರ್ತೀರಿ, ಕಾವಲಿ ಅಂತೀವಿ. ಆ ತೆವೆ ಕಾದ ಮೇಲೆ ತಾನೇ ತಾಯಿ ತಾಯಂದ್ರೆ ಅದರ ಮೇಲೆ ಆ ರೊಟ್ಟಿ ಆಗ್ಲಿ ಚಪಾತಿಯಲ್ಲಿ ಹಾಕೋದು. ಅದು ಕಾಯದೇ ಇದ್ರೆ ಸರಿಯಾಗಿ ಬೇಯೋದಿಲ್ಲ. ಹಾಗೆ ನಾವು ಹಸಿದೇ ಊಟ ಮಾಡಿದ್ರೆ ಅದು ನಮಗೆ ಸರಿಯಾಗಿ ಪಚನ ಆಗೋದಿಲ್ಲ, ಅಪಚನ ಆಗುತ್ತೆ, ಇಂಡೈಜೆಷನ್ ಆಗುತ್ತೆ. ಇಂಡೈಜೆಷನ್ ಆಗೋದ್ರಿಂದ ಮತ್ತೆ ಅದು ಮಲಬದ್ಧತೆಯಾಗಿ, ಕಾನ್ಸ್ಟಿಪೇಷನ್ ಆಗಿ ನಮಗೆ ರೋಗಗಳ ಕಾರಣ ಆಗ್ತಾ ಇದೆ. ಅದಕ್ಕಾಗಿ ಹಸಿವಾಗೋ ತನಕ ನಾವು ಕಾಯ್ಬೇಕಾಗತ್ತೆ. ಹಸಿದು ಮತ್ತಿರಬೇಡ. ಹಸಿದ ಮೇಲೆ ಏನಾರ ತಿನ್ನಿ, ನಿಮ್ಗೆ ಏನ್ ಸಿಗ್ತದೋ ಅದನ್ನ ನಾವು ಹಸಿವಾದ ಮೇಲೆ ತಿನ್ನಲೇಬೇಕು. ಬಿಸಿ ಬೇಡ, ಬಿಸಿಯಾಗಿರೋದನ್ನು ತಿನ್ನಬಾರ್ದು. ಸಾಮಾನ್ಯವಾಗಿ ಆ ಏನು ಬಿಸಿ ಬಿಸಿ ಅಡುಗೆಯನ್ನ ಹಾಗೆ ಕೆಲವರು ಬಡಿಸಿದಾಗ ಹಾಗೆ ತಿನ್ನೋದು, ಬಿಸಿದೇ ಕೊಡು ಅಂತಿರ್ತಾರೆ. ಅದು ಬಿಸಿದು ಒಳ್ಳೇದಲ್ಲ. ತಂಗಳೋನ ಬೇಡ. ತಂಗಳಂತಂದ್ರೆ ಆ ಆಗ್ಲೇ ಫ್ರಿಜ್ಜಲ್ಲಿ ಇಟ್ಟಿದ್ದಾಗ್ಲಿ ನಿನ್ನೆದು ಮೊನ್ನೆದು ಇರ್ತ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ, ಅದು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲ. ಹಾಗಾದ್ರೆ ಹಸಿದಿದ್ರೆ ಏನ್ ಮಾಡ್ಬೇಕು ಸರ್ ಅಂತ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕೆ ಸರ್ವಜ್ಞ ಅವರು ತುಂಬಾ ಚೆನ್ನಾಗಿ ಮುಂದಿನ ಒಂದು ವಚನದಲ್ಲಿ ಹೇಳ್ತಾ ಇದ್ದಾರೆ, ಹಸಿಯದಿರೆ ಕಡುಗಾಯ್ದು ಬಿಸಿ ನೀರ ಕುಡಿಯುವುದು. ಈಗ ಹಸಿವಾಗಿಲ್ಲ ಅಂತ ತಿಳ್ಕೊಳ್ಳಿ, ಬೆಳಗ್ಗೆ ಎದ್ದ ಕೂಡಲೇ, ಅಥವಾ ಮಧ್ಯಾಹ್ನ ಊಟ ಬೆಳಗ್ಗೆ ಜಾಸ್ತಿ ತಿಂದಿದ್ದೀವಿ, ಮಧ್ಯಾಹ್ನ ಹಸಿವಾಗಿಲ್ಲ. ಹಸಿವಾಗಿಲ್ಲ ಅಂದ್ರೆ ಸ್ವಲ್ಪ ಕಾಯಿರಿ, ಕಡುಗಾಯ್ದು ಬಿಸಿ ನೀರ ಕುಡಿಯೋದು, ಬಿಸಿನೀರು ಕುಡೀರಿ. ಬಿಸಿನೀರು ಕುಡಿಯುವುದು ಹಸಿವಕ್ಕು ಸಿಕ್ಕ ಮಲವಕ್ಕು ದೇಹವು ಸಸಿನವಾಗಿ ಹೋದು ಸರ್ವಜ್ಞ. ನೋಡಿ, ಸರ್ವಜ್ಞವರು ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಹಸಿಲು ಇರ್ಲಿಲ್ಲ ಅಂದ್ರೆ ಬಿಸಿನೀರು ಕುಡಿಯೋದು, ಆ ಟೈಮನ್ನು ಬಿಟ್ಟು ಬಿಡೋದು, ಮುಂದಿನ ಊಟವನ್ನು ನಾವು ಮಾಡ್ಬೋದು. ಇಲ್ಲ ಅಂದ್ರೆ ಏನಾಗುತ್ತೆ, ನಾವು ಆ ಬಿಸಿನೀರು ಕುಡಿಯೋದ್ರಿಂದ ಆ ಮ ಒಳಗಡೆ ಇರೋ ಕಶ್ಮಲ ಹೊರಗೆ ಹೋಗಿ ನಮಗ ಮತ್ತೆ ಮುಂದಿನ ಊಟಕ್ಕೆ ಸರಿಯಾಗಿ ಟೈಮ್ಗೆ ಹಸಿವಾಗುತ್ತೆ. ಹಾಗಾಗಿ ಅಲ್ಲಿ ತನಕ ನಾವು ಕಾಯಬೇಕು ಅಂತ ಹೇಳ್ತಾ ಇದ್ದಾರೆ.
ಇನ್ನೊಂದು, ನಾವು ಬೆಳಗ್ಗೆ ಎದ್ದ ತಕ್ಷಣ ಮಲಮೂತ್ರ ವಿಸರ್ಜನೆ ಆಗಿರಬೇಕು, ಟಾಯ್ಲೆಟ್ ಹೋಗಿ ಬರಬೇಕು, ಹೋಗಿ ಬಂದ ಮೇಲೆ ನಾವು ತಿನ್ಬೇಕು. ಬೆಳಿಗ್ಗೆ ನಾವು ಸಾಮಾನ್ಯವಾಗಿ ನೋಡಿ ಎದ್ದ ತಕ್ಷಣ ಮಕ್ಕಳನ್ನು ಎಬ್ಬಿಸಿಬಿಟ್ಟು ಏ ತಿಂಡಿ ತಿನ್ನು, ಸ್ಕೂಲ್ಗೆ ಹೋಗು ಅಂತ ಒತ್ತಾಯ ಮಾಡ್ತಾ ಇರ್ತೀವಿ. ಅದು ಸರಿಯಲ್ಲ. ಯಾಕೆಂದ್ರೆ ನಿನ್ನೆ ತಿಂದಿದ್ದು ಖಾಲಿ ಆಗ್ಬೇಕು. ಖಾಲಿ ಆದ್ಮೇಲೆ ನಾವು ಒಳಗೆ ತುಂಬಿದ್ರೆ ಪರವಾಗಿಲ್ಲ ನಮ್ಮ ಜಠರಕ್ಕೆ. ಒಂದು ಉದಾಹರಣೆ ಕೊಡ್ಬೇಕಂದ್ರೆ, ಒಂದು ಪಾತ್ರೆಯಲ್ಲಿ ಅನ್ನ ಮಾಡಿದೀವಿ ಅಂತ ಇಟ್ಕೊಳ್ಳಿ. ರಾತ್ರಿ ಅನ್ನ ಅರ್ಧ ಉಳಿದಿದೆ, ಅನ್ನ ಅರ್ಧ ಉಳಿದಿದೆ. ನಾವೇನ್ ಮಾಡ್ತೀವಿ, ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಫ್ರೆಶ್ ಆಗಿ ಅಕ್ಕಿ ಹಾಕಿ ಆಮೇಲೆ ಅನ್ನಕ್ಕೆ ಇಡ್ತೀವಿ ಒಲೆ ಮೇಲೆ, ಹೌದಾ? ಆದ್ರೆ ಏನಾಗುತ್ತೆ, ನಿನ್ನೆ ಅನ್ನ ಹಾಗೆ ಇಟ್ಟು ಅದ್ರಾಗ ಇದೆ ಇನ್ನೂ ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ಆಗಲಿ ಅಂತ ಇನ್ನೊಂದು ಅಕ್ಕಿ ಹಾಕಿ ನಾವು ಇಡೋದಿಲ್ಲ. ಹಾಗೆ ನಿನ್ನೆದು ಇವತ್ತು ಪಚನ ಆಗಿ ಖಾಲಿ ಆಗ್ಬೇಕು. ಹಾಗಾಗಿ ಏನ್ ಮಾಡ್ಬೇಕು ಅಂದ್ರೆ ಮಕ್ಕಳಿಗೆ ಟಾಯ್ಲೆಟ್ ಟ್ರೈನಿಂಗ್ ಅಂತೀವಿ. ಎದ್ದು ಕೂಡಲೇ ತಿಂಡಿ ತಿನ್ಸಕ್ ನೋಡಬೇಡಿ, ಸಾಲಿಗೆ ಕಳ್ಸೋದ್ ನೋಡಬೇಡಿ. ಫಸ್ಟ್ ಅವರಿಗೆ ಟಾಯ್ಲೆಟ್ ಟ್ರೈನಿಂಗ್ ಕೊಡಿ. ಟಾಯ್ಲೆಟ್ ಅಲ್ಲಿ ಆಗುತ್ತೋ ಬಿಡುತ್ತೋ ಒಂದ್ ಎರಡು ನಿಮಿಷ ಕುತ್ಕೊಂಡು ಬರ್ಲಿ. ಆಮೇಲೆ ಒಂದು ಮೂರ್ನಾಲ್ಕು ದಿವಸ ಪ್ರಾಕ್ಟೀಸ್ ಆದ್ಮೇಲೆ ಆಟೋಮೆಟಿಕ್ ಆಗಿ ಆ ಒಂದು ಏನು ಒಳಗಡೆ ಇರೋ ಬೌಲ್ ಮೂವ್ಮೆಂಟ್ ಆಗುತ್ತೆ, ಆಮೇಲೆ ಹಸಿವು ಆಗುತ್ತೆ. ನೋಡಿ, ಮಕ್ಕಳು ಸ್ಕೂಲ್ ಹೋಗುವಾಗ ತಿನ್ನು ತಿನ್ನುವಂತ ತಾಯಂದಿರು ಒತ್ತ ಮಾಡ ಒತ್ತಾಯ ಮಾಡ್ತಿರ್ತಾರೆ. ಆದ್ರೆ ಅವು ಒಲ್ಲೆ ಒಲ್ಲೆ ಅಂತಿರ್ತವೆ. ಯಾಕಂದ್ರೆ ನಿನ್ನೆದು ಖಾಲಿ ಆಗಿರೋಲ್ಲ. ಅದಕ್ಕೆ ಖಾಲಿ ಆಗೋ ತನಕ ನಾವು ಅದನ್ನ ನಿಲ್ಲಬೇಕಾಗತ್ತೆ. ಅದನ್ನು ನಾವು ಗಮನದಲ್ಲಿಟ್ಟಿರ್ಬೇಕು. ಒಂದು ಊಟದಿಂದ ಇನ್ನೊಂದು ಊಟಕ್ಕೆ ಕನಿಷ್ಠ ಆರರಿಂದ ಎಂಟು ಗಂಟೆ ಇರಬೇಕು ಅಂತರ. ಮಧ್ಯೆ ಮಧ್ಯೆ ತಿಂತಾ ಇದ್ವಿ ಅಂದ್ರೆ ಅದು ಅನಾರೋಗ್ಯ, ರೋಗಕ್ಕೆ ಕಾರಣ ಆಗ್ತಾ ಇದೆ. ಯಾಕಂದ್ರೆ ತಿಂದದ್ದು ನಾಲ್ಕು ತಾಸು ಜಠರದಲ್ಲಿ ನಾಲ್ಕರಿಂದ ಐದು ತಾಸು ಬೇಕು ಪಚನ ಆಗ್ಲಿಕ್ಕೆ, ಡೈಜೆಷನ್. ಆಮೇಲೆ ಅದು ಕರುಳಿಗೆ ಹೋಗುತ್ತೆ, ಡ್ಯೂಡನ್ಗೆ ಹೋಗುತ್ತೆ, ಆಮೇಲೆ ಸಣ್ಣ ಕರುಳಿಗೆ ಹೋಗುತ್ತೆ, ನಂತರ ದೊಡ್ಡ ಕರುಳಿಗೆ ಹೋಗುತ್ತೆ. ಹಾಗಾಗಿ ಕನಿಷ್ಠ ಗ್ಯಾಪ್ ನಾವು ಏನು ಆರರಿಂದ ಎಂಟು ಗಂಟೆಗೆ ನಾವು ಅದನ್ನ ಇಡಬೇಕು. ಇಲ್ಲದೆ ಹೋದ್ರೆ ಏನಾಗುತ್ತೆ ಸರ್, ಇದರಲ್ಲಿ ಕೆಲವು ಏನ್ ಮಾಡ್ತಾರೆ, ಬೆಳಿಗ್ಗೆ ಒಂಬತ್ತು ಗಂಟೆಗೆ ತಿಂಡಿ ತಿಂದಿರ್ತಾರೆ, ಆಫೀಸ್ಗೆ ಹೋದ ತಕ್ಷಣ ಅಲ್ಲಿ ಮತ್ತೆ ಏನಾದರೂ ಬಜಿ ಬೋಂಡಾನೋ ಅಥವಾ ಬ್ರೆಡ್ ಬನ್ನು, ಅದು ಮೀಟಿಂಗ್ನಲ್ಲಿ ಚಿಪ್ಸು ಬಿಸ್ಕೆಟು ಇತ್ಯಾದಿ ಬರ್ತದೆ, ಮತ್ತೆ ತಿನ್ನೋದು, ಮತ್ತೆ ಮಧ್ಯಾಹ್ನ ಒಂದೂವರೆಗೆ ಊಟ ಮಾಡ್ತಕ್ಕಂಥದ್ದು, ಮತ್ತೆ ನಾಲ್ಕು ಗಂಟೆಗೆ ಒಂದಿಷ್ಟು ಸ್ನ್ಯಾಕ್ಸ್ ಅಂತ. ಸ್ನ್ಯಾಕ್ಸಿಗೆ ಸಾಮಾನ್ಯವಾಗಿ ಸ್ನೇಕ್ಸ್ ಅಂತ ಕರೀತಾರೆ ಹೆಚ್ಚು ಕಡಿಮೆ. ಈ ಮಧ್ಯೆ ಮಧ್ಯೆ ತಿಂತಾ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ದೇಹ ರೋಗಕ್ಕೆ ತುತ್ತಾಗುತ್ತೆ. ಹೇಗೆ ಅಂದ್ರೆ ಗಮನಿಸಿ, ನಾವು ಕುಕ್ಕರ್ ಇಟ್ಟಿದ್ದೇವೆ ಅಂತ ಇಟ್ಕೊಳ್ಳಿ. ಕುಕ್ಕರ್ನಲ್ಲಿ ನಾಲ್ಕು ಜನಕ್ಕೆ ಅಕ್ಕಿ ಮಾಡ್ತಾ ಇದ್ದೀವಿ, ಒಂದು ಪಾವು ಅಕ್ಕಿ ಹಾಕಿದ್ದೀವಿ, ಅದು ಇಪ್ಪತ್ತು ನಿಮಿಷ ಬೇಯಬೇಕಾಗತ್ತೆ. ಹತ್ತು ನಿಮಿಷ ಆದ ತಕ್ಷಣ ನಮ್ಮನ್ನ ಸಂಬಂಧಿಕರು ಯಾರೋ ಒಂದು ನಾಲ್ಕೈದು ಜನ ಬಂದರು ಊರಿಂದ. ಆವಾಗ ಮತ್ತೊಂದು ಪಾವು ಅಕ್ಕಿಯನ್ನು ಹಾಕಿಬಿಟ್ಟು, ಈಗ ಹತ್ತು ನಿಮಿಷ ಆಗಿದೆ ಪರವಾಗಿಲ್ಲ ಅಂತ ಮತ್ತೊಂದು ಪಾವು ಅಕ್ಕಿ ಹಾಕಿ ಮತ್ತೆ ಅದಕ್ಕೆ ತಕ್ಕಷ್ಟು ನೀರನ್ನು ಹಾಕಿ ಮತ್ತೆ ಬೇಯಲಿಕ್ಕೆ ಇಡ್ತೀವಿ ಅಂತ ಇಟ್ಕೊಳ್ಳಿ. ಇನ್ನೊಂದು ಐದು ನಿಮಿಷ ಆದ್ಮೇಲೆ ಇನ್ನೊಂದು ಪಾರ್ಟಿ ಬರುತ್ತೆ, ಯಾರೋ ಫ್ರೆಂಡ್ಸ್ ದೂರಿಂದ. ಆ ಫ್ರೆಂಡ್ಸ್ ಬಂದ ತಕ್ಷಣ ಮತ್ತೆ ಇನ್ನೊಂದಿಷ್ಟು ಅಕ್ಕಿ ಹಾಕ್ತೀವಿ, ಮತ್ತೆ ಬೇಯಕ್ಕೆ ಇಡ್ತೀವಿ ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಮೊದಲು ಹಾಕಿದ ಅಕ್ಕಿ ಚೆನ್ನಾಗಿ ಬೇದಿರ್ತದ, ನಂತರ ಹಾಕಿದ್ದು ಅರ್ಧಂಬರ್ಧ ಬೆಂದಿರ್ತದ, ಕೊನೆಯಲ್ಲಿ ಹಾಕಿದ್ದು ಬೆಂದೇ ಇರೋದಿಲ್ಲ. ಹಾಗೆ ನಾವು ಪದೇ ಪದೇ ತಿಂತಾ ಇದ್ರೆ ಇದು ಈ ರೀತಿಯಾಗಿ ಅಪಚನ ಆಗುತ್ತೆ. ಹಾಗಾಗಿ ಅದನ್ನು ನಾವು ಮೇಲೆ ಮೇಲೆ ತಿನ್ನಬಾರ್ದು, ಕನಿಷ್ಠ ನಾವು ಗ್ಯಾಪ್ ಇಟ್ಕೋಬೇಕು. ಅದಕ್ಕೆ ಹೇಳ್ತಾ ಇದ್ದಾರೆ ವೇದದಲ್ಲಿ ಸಾಯಂ ಪ್ರಾತರ ಅಸನಂ ವೇದ ನಿರ್ಮಿತಂ ಅಂತ, ಮನುಷ್ಯಾನಾಂ ಅಸನಂ ವೇದ ನಿರ್ಮಿತಂ. ಸಂಜೆ ಮತ್ತು ಬೆಳಿಗ್ಗೆ ಎರಡು ಹೊತ್ತು ಊಟ ಮಾಡಲಿಕ್ಕೆ ಮನುಷ್ಯ ಆ ನ ಪ್ರಕೃತಿ ಸೃಷ್ಟಿ ಮಾಡಿರೋದು. ಬೆಳಿಗ್ಗೆ ಬೆಸ್ಟ್ ಟೈಮಿಂಗ್ ತಿನ್ನೋಕೆ ಅಂದ್ರೆ ಹನ್ನೊಂದು ಗಂಟೆ ಹೇಳ್ತಾರೆ, ಹನ್ನೊಂದರಿಂದ ಹನ್ನೆರಡು ಗಂಟೆ. ಯಾಕಂದ್ರೆ ಸೂರ್ಯನಿಗೂ ಈ ಜಠರಾಗ್ನಿಗೂ ಒಂದಕ್ಕೊಂದು ಸಂಬಂಧ ಇದೆ. ಬೆಳಿಗ್ಗೆ ನೋಡಿ, ಕಿಡ್ನಿಗೆ ಮತ್ತು ಬೆಳ್ಳಿ ಚುಕ್ಕಿಗೆ ಒಂದಕ್ಕೊಂದು ಲಿಂಕ್ ಇದೆ. ಬೆಳಿಗ್ಗೆ ಆ ಬೆಳ್ಳಿ ಚುಕ್ಕಿ ಮೂಡಿತು ಅಂದ್ರೆ ನಮ್ಮ ಕಿಡ್ನಿ ಆಕ್ಟಿವೇಟ್ ಆಗುತ್ತೆ, ಮೂತ್ರಕೋಶ ಮೂತ್ರ ಮಾಡ್ಬೇಕಂತ ಅನಿಸುತ್ತೆ. ಹಾಗೆ ನಮ್ಮ ಜಠರ ಅಗ್ನಿ, ಜಠರಾಗ್ನಿಗೆ ಮತ್ತು ಸೂರ್ಯನಿಗೂ ಸಂಬಂಧ ಇರೋದ್ರಿಂದ ಹನ್ನೆರಡು ಗಂಟೆಗೆ ಚೆನ್ನಾಗಿ ಹೊಟ್ಟೆ ಹಸಿದಿರ್ತದೆ. ಅದು ಬೆಸ್ಟ್ ಟೈಮಿಂಗು. ಹನ್ನೆರಡರಿಂದ ಹನ್ನೊಂದರಿಂದ ಹನ್ನೆರಡು ಅಥವಾ ಒಂದು ಗಂಟೆ ತನಕ ನಾವು ಒಳ್ಳೆಯ ಒಂದು ಅವಧಿ. ಸಂಜೆ ಐದರಿಂದ ಏಳು ಗಂಟೆ ಒಳಗೆ, ಯಾಕೆಂದ್ರೆ ಸಂಜೆ ಸೂರ್ಯ ಅಸ್ತ ಆಗ್ತಾನೆ. ಜೈನರು ಸೂರ್ಯ ಅಸ್ತ ಆಗೋದ್ರೊಳಗೆ ಊಟ ಮಾಡ್ತಾರೆ. ನಮ್ಮಲ್ಲಿ ಸಾಮಾನ್ಯವಾಗಿ ಸಂಜೆ ಊಟ ಐದು ಆರು ಗಂಟೆ ಏಳು ಗಂಟೆಗೆ ಸ್ನ್ಯಾಕ್ಸ್ ತಿನ್ನೋದು ಇದನ್ನ ನೋಡ್ತಾ ಇರ್ತೀವಿ. ಹಾಗೆ ಚುರುಮರಿ, ಚಹಾ ಇಂಥವೆಲ್ಲ ನಡೀತಾ ಇರ್ತದೆ. ಅದು ಒಳ್ಳೇದಲ್ಲ ಆರೋಗ್ಯ ದೃಷ್ಟಿಯಿಂದ. ಏಳು ಗಂಟೆ ಒಳಗೆ ಮುಗಿಸ್ಬೇಕು. ರಾತ್ರಿ ನಾವು ಏನಾರ ಹತ್ತು ಗಂಟೆ ಮೇಲೆ ಎಂಟು ಗಂಟೆಯನ್ನು ಅಡುಗೆ ತಯಾರು ಮಾಡಿ ರಾತ್ರಿ ಒಂಬತ್ತು ಹತ್ತು ಗಂಟೆಗೆ ಊಟ ಮಾಡ್ತಿರ್ತಾರೆ. ನಮ್ಮ ಡಾಕ್ಟರ್ ಶ್ರೀನಿವಾಸ ರೆಡ್ಡಿ ಹೇಳ್ತಾ ಇದ್ರು ತಮ್ಮ ಪಾಠದಲ್ಲಿ ಏನಂದ್ರೆ, ರಾತ್ರಿ ಹತ್ತು ಗಂಟೆ ಮೇಲೆ ಧನ್ವಂತರಿ ದೇವತೆ ಅಮೃತನು ತಂದು ಕೊಟ್ಟರು ಸಹಿತ ಅಮ್ ಆಕೆಗೆ ನಾಳೆ ಬಾರಮ್ಮ, ಈಗ ಬೇಡ ಅಂತ ವಾಪಸ್ ಕಳಿಸ್ಬೇಕಂತೆ. ಹಾಗಾಗಿ ನಾವು ರಾತ್ರಿ ಹತ್ತು ಗಂಟೆ ಮೇಲೆ ಊಟ ಮಾಡಿದೀವಿ ಅಂದ್ರೆ ಅದು ದೇಹ ಪಚನ ಮಾಡಬೇಕು ಅಥವಾ ನಿದ್ದೆ ಮಾಡಬೇಕು, ಕನ್ಫ್ಯೂಷನ್ ಆಗುತ್ತೆ, ಅಪಚನ ಆಗುತ್ತೆ. ಬೆಳಗ್ಗೆ ಸರಿಯಾಗಿ ಮೋಷನ್ ಹೋಗೋದಿಲ್ಲ, ನಮ್ಮ ಆಕ್ಟಿವಿಟಿ ಮಾಡಲಿಕ್ಕೆ ಲವಲವಿಕೆ ಇರೋದಿಲ್ಲ. ಹಾಗಾಗಿ ನಾವು ರಾತ್ರಿ ಲೇಟಾಗಿ ಊಟ ಮಾಡಬಾರ್ದು. ಆಮೇಲೆ ಯಾವಾಗ ತಿನ್ಬೇಕಂದ್ರೆ ಭಯ ಕೋಪ ಇರಬಾರ್ದು, ಜಗಳ ಆಗಿರಬಾರ್ದು, ಮಾಡಬಾರ್ದು. ನೋಡಿ, ಜಗಳ ಮಾಡಿ ತಾಯಿ ಏನಾದ್ರೂ ಎದೆ ಹಾಲು ಬ್ರೆಸ್ಟ್ ಫೀಡ್ ಮಾಡ್ತಕ್ಕಂಥ ತಾಯಿ ಗಂಡ ಹೆಂಡತಿ ಏನಾದ್ರು ಜಗಳ ಮಾಡಿದ್ರೆ ಮಗುವಿನ ಮೇಲೆ ಪರಿಣಾಮ ಆಗುತ್ತೆ. ಮಗುವಿಗೆ ಜ್ವರ ಬರೋದನ್ನ ನೋಡ್ತಾ ಇರ್ತೀವಿ. ಯಾಕಂದ್ರೆ ಜಗಳ ಇದ್ದಾಗ, ಭಯ ಕೋಪ ಇದ್ದಾಗ ಊಟ ಮಾಡಲೇಬಾರದು. A good meal ought to begin with hunger ಅಂತ ಫ್ರೆಂಚದ ಗಾದೆ ಮಾತು. ಅಂದ್ರೆ ಹಸಿವಾದಾಗ ತಿಂದ್ರೆ ಬಹಳ ರುಚಿಯಾಗಿರುತ್ತೆ ಅಂತೆ. ನೋಡಿ, ಹಸಿವಾದಾಗ ಕಟುಕು ರೊಟ್ಟಿನೂ ಸಹಿತ, ಕಟುಕು ರೊಟ್ಟಿ ಅಂದ್ರೆ ಹಾರ್ಡ್ ರೊಟ್ಟಿ ಸಹಿತ ನಮಗೆ ಅಮೃತ ಸಮಾನ ಅನಿಸುತ್ತೆ. ಹೇಗೆ ಯಾವಾಗ ತಿನ್ಬೇಕು ಅಂದ್ರೆ ಹಸಿದಾಗ ಉಣ್ಣುವುದು ಪ್ರಕೃತಿ, ಹಸಿದಾಗ ಉಣ್ಣುವುದು ಪ್ರಕೃತಿ, ಹಸಿಯದೇ ಉಣ್ಣುವುದು ವಿಕೃತಿ, ಹಸಿಯದೇ ಉಣ್ಣುವುದು ವಿಕೃತಿ, ಹಸಿದಾಗ ಹಣ್ಣು ಹಂಚಿ ತಿನ್ನುವುದು ಸಂಸ್ಕೃತಿ. ಇದು ಉತ್ತರ ಕರ್ನಾಟಕದಲ್ಲಿ ಆ ಸಂಸ್ಕೃತಿ ಇದೆ. ಹಸಿದಾಗ ಮತ್ತೊಬ್ಬರಿಗೆ ಹಂಚಿ ತಿಂತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. Food to bed food to bed there should be gap of two to three hours ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಆಹಾರಕ್ಕೆ ಮತ್ತು ನಿದ್ದೆಗೆ ಎರಡರಿಂದ ಮೂರು ತಾಸು ಅಂತರ ಇರಬೇಕು. ಊಟ ಮಾಡಿದ ತಕ್ಷಣ ನಾವು ಮಲಗಬಾರದು. ಇದು ಗಮನದಲ್ಲಿಟ್ಟು ನಾವು ತಿನ್ನಬೇಕು.